ಸ್ವಂತ ಅಣ್ಣ ತಮ್ಮ ತರ. ಅವ್ರ ಕಷ್ಟದಲ್ಲಿದ್ರೆ ನಮಗೂ ಒಂದ್ ಸ್ವಲ್ಪ ಮನ್ಸು ನೋವಾಗುತ್ತೆ.
ಅಲ್ಲಕ್ಕ, ಯಾರು 10 ರೂಪಾಯಿ ಕೊಟ್ರೆ ನಮ್ಮೂರ್ ತಮ್ಮೂರ್ ಅನ್ಬೋದು, ಅವ್ರು ಚೆನ್ನ.
ಗೊತ್ತಿಲ್ಲ ಏನೋ ಅವ್ರ ಕ್ಯಾರೆಕ್ಟರ್, ಅವ್ರ ಒಳ್ಳೆತನ. ನಾನು ಒಂದ್ಸತಿ ಇಲ್ಲಿ ಶೂಟಿಂಗ್ ನಡೀತಿತ್ತಣ್ಣ, ಯಾವ್ದು ಒಡೆಯ ಪಿಕ್ಚರ್ದು, ಅದು ಎಲ್ರನ್ನ ಆಚೆ ಕಳ್ಸಿದ್ರು.
ಹಾ
ನಾವು ದೇವಸ್ಥಾನ ಇತ್ತು, ನಮಸ್ಕಾರ ಮಾಡಕ್ ಹೋಗಿ darshan ಅಣ್ಣ ಕಾಣಿಸಿದ್ರು.
ಹ್ಮ್ ಹ್ಮ್
ನಾನು ಸುಮ್ನೆ ಹಿಂಗ್ ಕೈ ಮುಗ್ದೆ ಅಷ್ಟೇ. ಅವ್ರು ಎಲ್ಲ ಅವ್ರ ಮುಂದೆ ತುಂಬಾ ಜನನೇ ಕೂತಿದ್ರು, ಎಲ್ಲ ಬಿಟ್ಟು ನನಗೆ ನಮಸ್ಕಾರ ಮಾಡಿದ್ರು. ಅವ್ರು ನಮಸ್ಕಾರ ಮಾಡಿ ಹಂಗೆ ಬಿಟ್ರು. ನಂಗದು ನಿಜ ಎಷ್ಟು
ಆ ಕ್ಷಣ ನಿಮ್ಗೆ ಏನ್ ಅನ್ನಿಸ್ತು? ಯಾಕೆಂದ್ರೆ
ಕೋಟಿ ಕೊಟ್ಟಷ್ಟು ಖುಷಿ ಆಗೋಯ್ತಣ್ಣ.
ಎಷ್ಟೋ ಜನ ಇನ್ನು ಕಾಯ್ತಾ ಇದ್ದಾರೆ ಅವ್ರು ಭೇಟಿ ಮಾಡಕ್ಕೆ.
ಇಲ್ಲ, ನಾವು ತುಂಬಾ ದೂರ ಕೂತಿದ್ರು ಅವ್ರು.
darshan ಅವ್ರು ಹಾ
ನಾನ್ ದೇವ್ರಿಗೆ ನಮಸ್ಕಾರ ಮಾಡಕ್ಕೆ ಅಂತ ಮಾಡ್ತಾ ಇದ್ದೆ. ಆ ಟೈಮಿಂಗ್ಸ್ ಅಲ್ಲಿ darshan ಅಣ್ಣ ಕಾಣಿಸ್ತಾ ಇದ್ರು. ತುಂಬಾ ದೂರನೇ ಇತ್ತು ಆಲ್ಮೋಸ್ಟ್. ಅವ್ರಿಗೆ ಹಿಂಗ್ ನಮಸ್ಕಾರ ಮಾಡಿದೆ, ಅವ್ರು ಕೂಡ ಅಲ್ಲಿಂದ ನಮಸ್ಕಾರ ಮಾಡಿ ಹಂಗೆ ಕೈ ಬಿಟ್ರು.
ಹ್ಮ್ ಹ್ಮ್ ಅಲ್ಲ ನೋಡಿ, darshan ಅವರೇ ನಿಮಗ್ ನಮಸ್ಕಾರ ಮಾಡ್ತಾರೆ ಅಂದ್ರೆ ನಿಮ್ಮಲ್ಲಿ ಅವ್ರಿಗೆ ಏನ್ ಕಾಣಿಸ್ತೋ ಗೊತ್ತಿಲ್ಲ.
ಹ್ಞೂ ಅಣ್ಣ, ಎಷ್ಟು ಖುಷಿ ಆಯ್ತು ಅಂದ್ರೆ ಕೋಟಿ ಸಿಕ್ಕದಷ್ಟೇ ಖುಷಿ ಆಯ್ತು ನನ್ಗೆ.
ಆ ಕ್ಷಣದಲ್ಲಿ ನಿಮ್ಗೆ ತುಂಬಾ ಖುಷಿ ಆಗೋಯ್ತು. ನೀವ್ ಒಬ್ರೇ ಅಭಿಮಾನಿನ ಅಥವಾ ನಿಮ್ ಮನೇಲಿರೋರು ಯಾರು?
ಅಯ್ಯೋ, ನಮ್ ಇಡೀ ಊರೇ ಅಭಿಮಾನಿಗಳು ಅವ್ರಿಗೆ.
ನಿಮ್ದು ಯಾವ ಊರಕ್ಕ?
ಚಂದ್ರಪ್ಪ ಸರ್ಕಲ್ ಅಂತ ದೊಡ್ಡ ಹಾ, ಇಲ್ಲ, ತಾವರೆಕೆರೆ ಅದ್ ಬರುತ್ತೆ ನೋಡ್ರಿ,
ಇಲ್ಲ ಬೆಂಗಳೂರಲ್ಲ? ಹಾ ಹಾ ಅಲ್ಲಿ ಇಡೀ ಊರೆಲ್ಲ darshan ಅಭಿಮಾನಿಗಳಿದ್ದಾರೆ.
ನಮ್ ಇಡೀ ಊರೇ darshan ಅಭಿಮಾನಿ.
ಸ್ವಲ್ಪ ಅಷ್ಟೊಂದು ಅಭಿಮಾನನ darshan ಕಂಡ್ರೆ.
ಒಂದ್ಸರಿ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ? ಅಲ್ಲ, ಯಾಕೆಂದ್ರೆ ನಾವು darshan ಅವ್ರ ಫ್ಯಾನ್ಸೇ.
ಹೌದ್ರಾ?
ಸೊ ಆ ಊರಿಗೆ ಬಂದ್ಬಿಟ್ಟು ಏನು ಅಂತ ನೋಡೋದಕ್ಕೆ.
ಹಾ, ನೋಡಿ ಅಣ್ಣ.
ಅಕ್ಕ, 20 ವರ್ಷದಿಂದ ನೀವು ಹಿಂಗ್ ಮಾಡ್ತಾ ಇದೀವಿ ಅಂದ್ರಿ, darshan ಅವರು ನಿಮ್ಮನ್ನ ನೋಡಿದ ತಕ್ಷಣ ನಮಸ್ಕಾರ ಮಾಡಿದ್ರು ಅಂತಂದ್ರಿ.
ಹೌದಣ್ಣ,
ನಿಮ್ ಯಾಕೆ 20 ವರ್ಷದಿಂದ ಕಷ್ಟ ಪಡ್ತಾ ಇದ್ದೀರಾ?
ಮಕ್ಳಿಗೋಸ್ಕರ ಅಣ್ಣ. ನಮ್ಮ ಮನೆ ತೀರಾಗಿ 20 ವರ್ಷ ಆಯ್ತು, 20-22 ವರ್ಷ.
ಏಕೆ 22 ವರ್ಷದಿಂದನೂ ವ್ಯಾಪಾರ ಮಾಡ್ಕೊಂಡೇ ಬಂದಿದ್ದೀರಾ?
ಮಕ್ಳು ಊರಿಗೆ ಹೋದ ಅಣ್ಣ, ಆ ಟೈಮಿಂಗ್ಸ್ ಅಲ್ಲಿ ಮಕ್ಳಿಗೆ ಓದ್ಸಕ್ಕೆಲ್ಲ ತುಂಬಾ ಕಷ್ಟ ಆಯ್ತು.
ಹಾ
ಮತ್ತೆ ವಾಪಸ್ ಇಲ್ಲಿಗೆ ಬಂದ್ವಿ. ಏನೋ ಒಂದ್ ಜೀವನ ಮಾಡ್ಬೇಕಲ್ಲ, ಮಕ್ಳು ವಿದ್ಯಾಭ್ಯಾಸ, ನಮ್ ಭವಿಷ್ಯ ಕಟ್ಕೋಬೇಕಲ್ರ.
ಹಾ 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 ಹಾ
ನಮ್ ಭವಿಷ್ಯ ಅಂತೂ ಹೋಯ್ತು, ಅವ್ರಿಗಾದ್ರೂ ಒಳ್ಳೆ ಜೀವನ ಕೊಡ್ಬೇಕಲ್ವ್ರ. ಹಂಗಾಗಿ ಕಷ್ಟ ಪಡೋದು. ನಾನು ನಮ್ ಸುಖ ನಾನು ಯಾವತ್ತೂ ಯೋಚನೆ ಮಾಡ್ಲಿಲ್ಲ, ಮಕ್ಳಿಗೋಸ್ಕರ ಅಷ್ಟೇ ನಮ್ ಬದುಕು ಅನ್ನೋ ತರ.
ನಿಮ್ಗೆ darshan ಯಾಕೆ ನಮಸ್ಕಾರ ಮಾಡಿರ್ಬೋದು ಅಂದ್ರೆ, 20 ವರ್ಷದಿಂದ ನೀವು ಪಟ್ಟಿದ್ದೀರಾ ಪಾಡು, ಆ ಕಷ್ಟದಲ್ಲಿ ಅವ್ರ ಕಷ್ಟ ಏನೋ ನೆನಪಾಗಿತ್ತೆ ಏನೋ ಅನ್ಸುತ್ತೆ. ಅದಕ್ಕೆ ನಿಮ್ಗೆ darshan ನಿಮ್ಗೆ
ಅದೇ ನಾವು ಕಷ್ಟಪಟ್ಟಿದೀವಲ್ಲವ್ರ, ಅವರು ಪಾಪ ಏನೆಲ್ಲ ತೊಂದ್ರೆ ಪಟ್ಕೊಂಡು ಕಷ್ಟ ಪಟ್ಕೊಂಡು ಆ ಸ್ಥಾನಕ್ಕೆ ತಲುಪವ್ರಲ್ವ್ರ, ತುಂಬಾ ಹೆಮ್ಮೆ ಆಗುತ್ತೆ.
ಹ್ಮ್ ಓಕೆ, ಆಯ್ತು, ಒಳ್ಳೇದಾಗ್ಲಿ ಅಕ್ಕ. darshan ಅವ್ರು ಬಿಡುಗಡೆ ಆದ ತಕ್ಷಣ ನಿಮ್ ಕಡೆಯಿಂದ ಅವ್ರಿಗೆ ಒಳ್ಳೇದಾಗ್ಲಿ. Thanks ಅಕ್ಕ. ಪುಟಿ, ನಿಂಗೆ dboss ಅಂದ್ರೆ ಇಷ್ಟನಾ?
ಹಾಂ, ಅವರು ವಾಕಿಂಗ್ ಸ್ಟೈಲ್ ಚೆನ್ನಾಗಿದೆ, ಮತ್ತೆ ಸ್ಮೈಲ್ ಚೆನ್ನಾಗಿದೆ, ಅದಕ್ಕೆ ಅವರಂದ್ರೆ ಇಷ್ಟ.
ಯಾಕೆ ಇಷ್ಟ ಅಷ್ಟೊಂದು? Wow, super. ಹಾ ಹಾ ಫೈಟಿಂಗು, ಆಕ್ಟಿಂಗು, ಡ್ಯಾನ್ಸು, ಮತ್ತೆ ಅವೆಲ್ಲ ಬಿಟ್ಬಿಟ್ಟಲ್ಲವ.
ಫೈಟಿಂಗ್ ಕೂಡ ಚೆನ್ನಾಗಿದೆ, ಆ್ಯಕ್ಟಿಂಗು ಚೆನ್ನಾಗಿದೆ, ಡ್ಯಾನ್ಸು ಚೆನ್ನಾಗಿದೆ.
ನಿಮ್ darshan ಅಂದ್ರೆ ತುಂಬಾ ಇಷ್ಟ ಅಲ್ಲ ನಿನ್ಗೆ?
ಹಾಂ,
ಎಷ್ಟು ಪಿಕ್ಚರ್ ನೋಡಿದ್ದೀನಿ darshan ಅವ್ರದ್ದು?
ನಾನು ಸ್ಟಾರ್ಟಿಂಗ್ ಒಂದು ಫಿಲಿಮ್ ನೋಡಿದ್ದೀನಿ, ಆಮೇಲೆ ಐರಾವತ ನೋಡಿದ್ದೀನಿ, ಆಮೇಲೆ
ಹಾ ಹಾ
ಇನ್ನೊಂದು ನೋಡಿದ್ದೀನಿ, ನೆನಪಿದೆ.
ಇನ್ನೊಂದು ನೋಡಿದ್ಯಾ? ಯಾಕೆ darshan ಅಂದ್ರೆ ನಿಂಗೆ ಅಷ್ಟೊಂದು ಇಷ್ಟ ಹೇಳು?
ನನ್ಗಿಷ್ಟ ಅವರು.
ನಿಮ್ಗೆ ಇಷ್ಟ. ಮತ್ತೆ ಈಗ ಅವ್ರು ಜೈಲಲ್ಲಿ ಇದ್ರಲ್ಲಿ ಏನ್ ಅನಿಸ್ತಾ ಇದೆ ನಿನ್ಗೆ?
ಪಾಪ ಅನ್ಸುತ್ತೆ.
ಅಯ್ಯೋ ಪಾಪ ಅನಿಸ್ತಾ ಇದೆ. ಯಾಕೆ ಪಾಪ ಅನಿಸ್ತಾ ಇದೆ?
ಅವ್ರು ಜೈಲ್ಗೆ ಹೋಗ್ಬಾರ್ದಿತ್ತು ಅದಕ್ಕೆ.
ಈಗ ತಪ್ಪು ಮಾಡೋರಂತ ಕೆಲವ್ರು ಅಂತಾರೆ, ತಪ್ಪು ಮಾಡಿಲ್ಲ ಅಂತ ಕೆಲವ್ರು ಅಂತಾರೆ. ಏನ್ ಅನ್ಸುತ್ತೆ ನಿನ್ಗೆ?
ಅವ್ರು ತಪ್ಪು ಮಾಡಿ ಅಂದ್ರೆ ಬೇರೆಯವ್ರಿಗಲ್ವ ಹೇಳಿ ಅವ್ರು ಇದು ಸಾಯಿಸಿರೋದು, ಅದಕ್ಕೆ ಅವ್ರು ತಪ್ಪು ಮಾಡಿಲ್ಲ ಅಲ್ವಾ?
ತಪ್ಪು ಮಾಡಿಲ್ಲ ಅಂದ್ರೆ ಅವ್ರು ತಪ್ಪು ಮಾಡಿಲ್ಲ ಅಂತ ಅನ್ಸುತ್ತೆ.
ಹಾ.
ನೋಡಿ, ಚಿಕ್ಕ ಮಕ್ಕಳ ಮನಸ್ಸು ಎಷ್ಟು ಮುಗ್ಧವಾಗಿದೆ ನೋಡಿ. ಇವ್ರಿಗೆ ಹೊರಗಿನ ಪ್ರಪಂಚದ ಒಳವು ತಿರುವು ಏನು ಗೊತ್ತಾಗೋದಿಲ್ಲ. ಈಗ darshan ಅಲ್ಲಿ ಇದ್ದಾರೆ, ಕಷ್ಟಪಡ್ತೀನಿ, ನಿನ್ಗೆ ಎಷ್ಟು ಬೇಜಾರಾಗ್ತಿದೆಯಾ, ಏನ್ ಅನ್ನಿಸ್ತಾ ಇದೆ?
ಹಾ, ಬೇಜಾರಾಗ್ತದೆ.
ಈಗ ಅವ್ರದ್ದು ಪಿಕ್ಚರ್ ಬರ್ತಿದೆ ಡೆವಿಲ್ ಅಂತ, ಆ ಡೆವಿಲ್ ಪಿಕ್ಚರ್ ನೋಡಕ್ ಇಷ್ಟ ಇದೆಯಾ ನಿನ್ಗೆ? ದುಡ್ಡು ಎಲ್ಲಿಂದ ಬರುತ್ತೆ ನಿನ್ಗೆ?
ಅಪ್ಪ ಕರ್ಕೊಂಡು ಹೋಗ್ತಾರೆ.
ಅಪ್ಪನೇ ಕರ್ಕೊಂಡು ಹೋಗ್ತಾ? ನಿಮ್ಮ ಅಪ್ಪನಿಗೂ ಇಷ್ಟ darshan ಅಂದ್ರೆ? ಅವ್ರ ಅಪ್ಪನ ಜೊತೆಗೆ ಹೋಗ್ತೀಯ? ನೀನ್ ಏನ್ ಓದ್ತಾ ಇದೀಯಾ?
ನಾನು 7.
ಸೆವೆಂತ್ಗೆ ಇಷ್ಟೊಂದು ಇಷ್ಟನ darshan ಅಂದ್ರೆ?
ನನ್ ಚಿಕ್ಕ ಹುಡುಗಿಯಿಂದನೂ darshan ಅಂದ್ರೆ ಇಷ್ಟ.
ಎಷ್ಟು ವರ್ಷದಿಂದ?
ಚಿಕ್ಕ ಹುಡುಗಿಯಿಂದ ಫಿಲಿಂ ನೋಡ್ತಾ ನೋಡ್ತಾ ಇಷ್ಟ.
ಅದೇ ಒಂದ್ ವರ್ಷ ಆಗಿತ್ತಲ್ಲ, ಮಗು ಆಗಿದ್ದಿಲ್ಲ.
ಇಲ್ಲ ಇಲ್ಲ, ಅವಾಗಿಂದ.
ಮತ್ತೆ ಎರಡನೇ ಕ್ಲಾಸ ಮೂರನೇ ಕ್ಲಾಸಿಂದನ?
First standard.
First standard ಅಂತ. ಫಸ್ಟ್ ಸ್ಟ್ಯಾಂಡರ್ಡ್ ಯಾವ ಪಿಕ್ಚರ್ ನೋಡಿದ್ದೆ?
ಬುಲ್ಬುಲ್.
ಬುಲ್ಬುಲ್. ಬುಲ್ಬುಲ್ ರಿಲೀಸ್ ಆದಾಗ ನೀನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದೆ.
ಗೊತ್ತಿಲ್ಲ, ನಾನು ಎಷ್ಟನೇ ಕ್ಲಾಸ್ ಇದ್ನ ನನಗೆ ಗೊತ್ತಿಲ್ಲ.
ಬುಲ್ಬುಲ್ ಇಂದ ನೋಡಿದ್ಯಾ?
ಹಾ.
ಬುಲ್ಬುಲ್ ಅಲ್ಲಿ ಚಂದ ಇಷ್ಟನಾ?
ಹಾ.
ಬುಲ್ಬುಲ್ ಅಲ್ಲಿ ಒಂದು ಬುಲ್ಬುಲ್ ಹುಡುಗಿ ಇದೆಯಲ್ಲ, ಆ ಹುಡುಗಿ ಇಷ್ಟ ನಿನ್ಗೆ?
ರಚಿತಾ ರಾಮ್.
ಓ, ಹೆಸರು ಗೊತ್ತಿವಳಿಗೆ. ನೀನು ರಚಿತಾ ರಾಮ್ ತರ ಆಗ್ಬೇಕು ಅಂತ ಇಷ್ಟ ಇದೆಯಾ? ಹೀರೋಯಿನ್ ಆಗ್ಬೇಕು ಅಂತ ಇಷ್ಟ ಇದೆಯಾ? ಓದ್ಬಿಟ್ಟು ಏನಾಗ್ಬೇಕು ಅನ್ಕೊಂಡಿದ್ಯಾ?
ನಾನು ಆಫೀಸರ್.
ಆಫೀಸರ್ ಆಗ್ಬೇಕು ಅಂತೀಯ, ರಚಿತಾ ರಾಮ್ ಆಗ್ಬೇಕು ಅಂತೀಯ, ಯಾವ್ದಾರ?
Actor plus officer.
ಓ, ಎರಡು ಆಗ್ಬೇಕಂದ್ರೆ ಗುಡ್ ಗುಡ್ ಗುಡ್, ಸೂಪರ್. ನಿಜವಾಗ್ಲೂ ಕೂಡ. ರಚಿತಾ ರಾಮ್ ಆದ್ರೆ ಯಾರಿಗೆ ನೀನು ಡೇಟ್ ಕೊಡೋಕೆ ಇಷ್ಟ? ಯಾರ ಜೊತೆ ಆಕ್ಟ್ ಮಾಡಕ್ಕೆ ಇಷ್ಟಪಡ್ತೀಯ ಕನ್ನಡ ಇಂಡಸ್ಟ್ರಿಲಿ?
ಯಾರು ಕೊಟ್ಟರು ಓಕೆ.
ಅಲ್ಲಲ್ಲ, ನಿನಗೆ ಯಾರ ಜೊತೆಗೆ ಆಕ್ಟ್ ಮಾಡಕ್ಕೆ ಇಷ್ಟ ಅಂತ?
darshan ಸರ್.
darshan. ಅಷ್ಟೊಂದು ನೀನು ಹೀರೋಯಿನ್ ಆಗೋ ದೊಡ್ಡವಳಾಗೋಷ್ಟ್ರೊಳಗೆ ಅವ್ರು ಜಾಸ್ತಿ ವಯಸ್ಸಾಗ್ಬಿಟ್ಟಿದ್ರೆ
ಅಷ್ಟೇ.
ಯಾವ ಪಾತ್ರ ಆದ್ರೂ ಮಾಡ್ತೀಯ? ಏನಾದ್ರೂ ಸರಿ darshan ಜೊತೆಗೆ ಆಕ್ಟ್ ಮಾಡ್ಬೇಕು.
ಹಾಂ.
ಬೇರೆ ಇನ್ಯಾರು ಆಕ್ಟರ್ ಇಷ್ಟ ನಿಂಗೆ ಸಿನಿಮಾ ಇಂಡಸ್ಟ್ರಿಲಿ?
ನನಗೆ ಉಪೇಂದ್ರ.
ಉಪೇಂದ್ರ ಯಾಕೆ ಇಷ್ಟ?
ಅವ್ರ ಕೂದಲು ಗುಂಗ್ರು ಗುಂಗ್ರು ಇದೆ, ಚೆನ್ನಾಗಿ ಕಾಣ್ತಾರೆ ಅದಕ್ಕೆ.
ಕೂದ್ಲಿಗೋಸ್ಕರ. ಅವ್ರು ಹೆಂಗೆ ಡ್ಯಾನ್ಸ್ ಮಾಡ್ತಲ್ಲ ಅದಕ್ಕೆ ಇಷ್ಟ ಇಲ್ವಾ? ಕೂದ್ಲು ಗುಂಗುರು ಗುಂಗುರು ಇರೋದಕ್ಕೆ ಇಷ್ಟನಾ? ಅವ್ರ ಆಕ್ಟಿಂಗು, ಅವ್ರ ಡೈಲಾಗ್ ಹೇಳೋದು ಅವೆಲ್ಲ ಇಷ್ಟನಾ?
ಅಂದ್ರೆ ಆಕ್ಟಿಂಗ್ ಇಷ್ಟ.
ಆಕ್ಟಿಂಗ್ ಇಷ್ಟ. ಅವ್ರದ್ದು ಯಾವ್ಯಾವ ಪಿಕ್ಚರ್ ನೋಡಿದ್ಯಾ?
ಅವ್ರದ್ದು ಹೆಸರು ನೆನಪಿಲ್ಲ.
ಹೆಸರು ನೆನಪಿಲ್ಲ. ಈಗ darshan ಇರ್ಲಿ, darshan ಅವರು ನೀನ್ ಯಾವ ತರ ನೋಡಿದ್ಯಾ? ನೋಡ್ಬೇಕಂತ ಆಸೆ ಇದೆಯಾ? ಅವ್ರೇನು ಅಕಸ್ಮಾತ್ ಈಗ ನಿನ್ ಮುಂದೆ ಯಾವ ತರ ಒಂದಿನ ಸಿಕ್ಬಿಟ್ರು ಅಂದ್ರೆ ಎಷ್ಟು ಖುಷಿ ಆಗುತ್ತೆ ನಿನ್ಗೆ?
ತುಂಬಾ ಖುಷಿ ಆಗುತ್ತೆ.
ತುಂಬಾ ಖುಷಿ ಅಂದ್ರೆ ಯಾವ ತರ ಆಗ್ಬಿಡ್ಬೋದು ನಿನ್ಗೆ ಹೇಳು ಮತ್ತೆ?
ತುಂಬಾನೇ ಖುಷಿ ಆಗುತ್ತೆ.
ತುಂಬಾನೇ ಖುಷಿ ಆಗ್ಬಿಡುತ್ತೆ. ಅದಕ್ಕೆ ಬೇಗ ನೀನು ದೊಡ್ಡವಳಾಗಿ ಹೀರೋಯಿನ್ ಆಗ್ಬಿಟ್ಟು ಆಫೀಸರ್ ಆಗ್ಬಿಟ್ಟು ಅವ್ರಿಗೊಂದು ಪಾತ್ರಕ್ಕೆ ರೆಡಿ ಆಗ್ಬಿಡು, ಆಯ್ತಾ?
ಹೌದು
ಇದ್ರೆ ನೆಮ್ಮದಿ ಆಗಿರ್ಬೇಕು, ಹೂ ಕಟ್ರು ಸರಿ ನೆಮ್ಮದಿ ಆಗಿರ್ಬೇಕು, ಮೈಕ್ ಇಟ್ಕೊಂಡಿದ್ರು ಸರಿ ನೆಮ್ಮದಿ ಆಗಿರ್ಬೇಕು ಅನ್ನೋ ಡೈಲಾಗ್ ಎಲ್ಲ ಇದಾಗದೆ.
ಹೌದು.
ನಿಮ್ ಬಾಸ್ ಬಗ್ಗೆ ಏನ್ ಹೇಳ್ತೀರಾ?
ಆದಷ್ಟು ಬೇಗ ಈಚೆ ಬರಲಿ ಬಾಸು.
ಹಾ,
ಬಾಸ್ ಬೇಗ ಬನ್ನಿ ಬಾಸ್, ನಾವೆಲ್ಲ ಕಾಯ್ತಾ ಇದ್ದೀವಿ ನಿಮ್ಗೋಸ್ಕರ.
ಪೂಜೆ ಗೀಜೆ ಮಾಡಿಸಿದ್ದೀರಂತೆ, ಯಾವಾಗ ಮಾಡಿಸಿದ್ದೀರಿ?
ನಾವು ಇದು ಚಾಮುಂಡೇಶ್ವರಿಗೆ ದಸರಾ ಟೈಮಲ್ಲೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಬಂದೆ.
ಇಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಹೋಗಿ ಪೂಜೆ ಮಾಡಿಸಿದ್ದೀರಾ?
ಹೌದು ಸರ್.
ಯಾಕೆ?
ಬೇಗ ಬರ್ಲಿ ಅಂತ ಸರ್.
darshan ಅವರು ಅಲ್ಲ, ಅವರು ಆರಾಧಕ್ ಬಂದು ಚಾಮುಂಡೇಶ್ವರಿ ಆರಾಧಕರೇ.
ಹಾಂ ಸರ್. ಹೌದು.
ಚಾಮುಂಡೇಶ್ವರಿ ಗೊತ್ತಿರುತ್ತಲ್ಲ darshan ಯಾವಾಗ ಕರ್ಕೋಬೇಕು ಬರ್ಬೇಕು.
ಚಾಮುಂಡೇಶ್ವರಿ ಗೊತ್ತಿರೋದಕ್ಕೆ ನಾವು ಹೋಗಿ ಆ ಯಮ್ಮಂಗೆ ಒಂಚೂರು ಅಡ್ಡ ಬಿದ್ರೆ ನಾವು ಅವರು ಒಂಚೂರು.
ಅಡ್ಡ ಬಿದ್ದು ಲಂಚ ಗಿಂಚ ಕೊಟ್ಟು ಪೂಜೆ ಮಾಡಿ ಬಂದಿದ್ದೀರಿ, ನಮ್ಮ ಬಾಸ್ ಬೇಗ ಕಳ್ಸವ ಅಂತ.
ಹಾಂ ಸರ್. ಬರೀ ಕಾಲಲ್ಲಿ ಬೆಟ್ಟ ಹತ್ಕೊಂಡು ಹೋಗಿ.
ಬರೀ ಕಾಲಲ್ಲಿ ಬೆಟ್ಟ ಹತ್ಕೊ ಹೋಗಿದ್ದೀರಾ?
ಹಾಂ ಸರ್, ಕೆಳಗಡೆಯಿಂದ ಮೇಲ್ಗಡೆ ಗಂಟ ಬೆಟ್ಟ ಹತ್ಕೊಂಡು ಹೋಗಿ ನಮಸ್ಕಾರ ಮಾಡ್ಬಿಟ್ಟು ಬಂದಿದ್ದೀವಿ ಸರ್.
ಅಷ್ಟೊಂದು ಅಭಿಮಾನನ ಬ್ರದರ್?
ಹೌದು ಸರ್.
ಅಲ್ಲ, ಅವರೇ ನಿಮ್ಗೆ ಅಣ್ಣ ಅಲ್ಲ, ತಮ್ಮ ಅಲ್ಲ, ಊಟ ಬಟ್ಟೆ ಕೊಡೋದಿಲ್ಲ, ಯಾಕೆ ಅಷ್ಟೊಂದು ಪ್ರೀತಿ?
ಆದ್ರೂ ಅವರು ಬಡತನದಿಂದ ಅಂದ್ರೆ ಕೆಳಗಡೆಯಿಂದ ಬಂದಿರೋದು ಸರ್ ಅವರು.
ಕೆಳಮಟ್ಟದಿಂದ. ಹ್ಮ್
ಹೌದು ಸರ್. ಅವ್ರಿಗೋಸ್ಕರ ಯಾರು ಸ್ಟ್ಯಾಂಡ್ ಆಗಿ ನಿಂತಿರ್ಲಿಲ್ಲ ಇದುವರೆಗೂ.
ಹಾ ಹಾ ಹೌದೌದು.
ನಾವಾದ್ರೂ ನಿಂತ್ಕೊಬೇಕು ಸರ್. ಜೊತೆಲಿದ್ದವರೇ ಎಲ್ಲ ಕೈ ಕೊಟ್ಟು ಹೋದ್ರು, ಬೇರೆ ಯಾರೂನು ಅವ್ರಿಗೆ ಹೆಲ್ಪ್ ಮಾಡಿಲ್ಲ.
ಹಾ ಹಾ ಹಾ
ನಾವು ಕೈ ಬಿಟ್ರೆ ಅವ್ರಿಗೆ ಇನ್ಯಾರು ಇರಲ್ಲ ಸರ್.
ನೀವು ಒಬ್ಬರೇ ಬರಿಗಾಲಲ್ಲಿ ನಡ್ಕೊಂಡು ಹೋಗಿದ್ರ ಬೆಟ್ಟಕ್ಕೆ?
ಹಾಂ ಸರ್, ಹೋಗಿದ್ವಿ.
ಒಬ್ರೇ?
ಒಬ್ಬರೇ ಸರ್.
ಎಂತ ಸಾಹಸ ಮಾಡಿದ್ದೀರಾ? ಎಷ್ಟು ಗಂಟೆ ನಡೆದಿದ್ರಿ ಮೇಲಕ್ಕೆ?
ಮೇಲಕ್ಕೆ ಒಂದು 3 ಅವರ್ ಹೋಗಿದೆ ಸರ್.
ನಿಮ್ಗೇನು ಕಾಲ್ಗೇನು ಪ್ರಾಬ್ಲಮ್ ಆಗ್ಲಿಲ್ವಾ?
ನಮ್ಗೆ ಆಕ್ಸಿಡೆಂಟ್ ಆಗಿದೆ ಸರ್ ಹೋದ ವರ್ಷ.
ಹಾ
ಸೇಮ್ ಇದೇ ಟೈಮ್ಗೆ ಆಕ್ಸಿಡೆಂಟ್ ಆಗಿತ್ತು.
ಹಾ
ಅದು ಆಕ್ಸಿಡೆಂಟ್ ಆಗಿ ಕಾಲ್ ನೋವು ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ರೆಸ್ಟ್ ತಗೊಂಡು ಹೋಗಿ.
ಕೂತ್ಕೊಂಡು ಕೂತ್ಕೊಂಡು.
ಹೌದು ಸರ್.
ಅಲ್ಲಪ್ಪ, ಇದೇನು ಅಭಿಮಾನ ಅಂತಾರ, ಇದು ಹುಚ್ಚ ಅಂತಾರ ಗೊತ್ತಿಲ್ಲ.
ಹುಚ್ಚ ಅಭಿಮಾನ ಸರ್ ಅವರು ಅಂದ್ರೆ ಜೀವ.
ಇದೆ ಹುಚ್ಚ ಅಭಿಮಾನ, ನೀನು ಒಪ್ಕೊಬಿಟ್ಟೆ. ಅಲ್ಲ, ಕಾಲ್ ನೋವಾಗಿ ಆಕ್ಸಿಡೆಂಟ್ ಆಗಿದೆ, ಹಂಗಾದ್ರೂ ಕೂಡ ಕೂತ್ಕೊಂಡು ಕೂತ್ಕೊಂಡು ಚಾಮುಂಡೇಶ್ವರಿ ಬೆಟ್ಟವನ್ನ ಬರಿಗಾಲಲ್ಲೇ ಹತ್ತಿದ್ಯಾ ಅಂತಂದ್ರೆ, ಬರಿಗಾಲ ಹತ್ತಿದ ಮೇಲೆ ಬೆಳಿಗ್ಗೆ ಕಾಲು ಏನು ಪ್ರಾಬ್ಲಮ್ ಆಗ್ಲಿಲ್ವಾ?
ಅದು ಅವ್ರಿಗಿನ್ನ ಇದು ಕಾಲ್ ನೋವು ಅವ್ರಿಗಿನ್ನ ಅವ್ರ ಮುಂದೆ ಏನು ಇಲ್ಲ ಸರ್.
ದೊಡ್ಡದು ಸೂಪರ್ ಕಣೆ. ನಿಜವಾಗ್ಲೂ ಕೂಡ ಈ ಮಾತು ಹೇಳಿದ್ರೆ ಒಂದ್ ಕಡೆ ಬೈಬೇಕು ಅನ್ಸುತ್ತೆ, ಒಂದ್ ಕಡೆ ಇಂಥದ್ದು ಒಬ್ಬ ವ್ಯಕ್ತಿ ಇದೆಯಲ್ಲ ಅಂತ ಅನ್ಸುತ್ತೆ ನಿಜವಾಗ್ಲೂ ಕೂಡ.
ನಮ್ಮಂತವ್ರು ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ ಸರ್ ನಮ್ ತರನೇ ಅಭಿಮಾನಿಗಳು.
ಹ್ಮ್ ಹ್ಮ್
ಅವ್ರಿಗೆಲ್ಲ ದೇವರು ಕಾಪಾಡ್ಕೊಂಡು ಈಚೆ ಏನು ಇಲ್ದಿರ ಕರ್ಕೊಂಬಂದ್ರೆ ಅದೇ ಸಾಕು ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಯಾರೋ ಒಬ್ರು ಹೇಳಿದ್ದಾರೆ ಸರ್, ತಮಿಳವರು,
ಹಾ
darshan ಸರ್ ಈ ತರ ಎಲ್ಲ ಕರ್ನಾಟಕದಲ್ಲಿ ಈ ತರ ಮಾಡಿದ್ದಾರೆ, ಇದೇ darshan ಸರ್ ಅದೇ ನಮ್ಗೆ ತಮಿಳ್ನಾಡಲ್ಲಿ ಇದ್ದೀರೆ ಅದ್ರ ಕಥೆನೇ ಬೇರೆ ಅಂತ ಹೇಳಿದ್ದಾರೆ ಸರ್.
ಹಾ ತಮಿಳವರು ಕರ್ನಾಟಕದವ್ರಿಗಿಂತ ತಮಿಳವ್ರಿಗೆ ಜಾಸ್ತಿ ಪ್ರೀತಿ darshan ಕಂಡ್ರೆ
ಹೌದು ಸರ್. ಅವ್ರು ಹೇಳಿದ್ದಾರೆ ನಮ್ಮ ಸ್ಥಾನದಲ್ಲಿ ನಮ್ಮ ಜಾಗದಲ್ಲಿ ಏನಾದ್ರು darshan ಸರ್ ಇದ್ದಿದ್ರೆ ನಾವು ಇಡೀ ಇದನ್ನೇ ಹೋರಾಟ ಮಾಡಿ ಅವ್ರ ಈಚೆ ಕರ್ಕೊಂಬರೋದು ಹೆಂಗಿತ್ತು ಅಂತ ಗೊತ್ತಿತ್ತು.
ಇದ್ದಿದ್ರೆ. ಹಾ ಇಲ್ಲ ಯಾಕೆ ಆಗ್ತಾ ಇಲ್ಲ?
ಆದ್ರೆ ನಿಮ್ ಕರ್ನಾಟಕದವ್ರು ಯಾರು ಅದಕ್ಕೆ ಪ್ರೋತ್ಸಾಹ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ ಸರ್.
ಹಾ ಹಾ
ಇನ್ನೊಂದೇನಂದ್ರೆ ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ, ಬರೀ ಇದೇ ಆಗುತ್ತೆ ಸರ್. ಆಮೇಲೆ ಏನೋ ಹೆಲ್ಪ್ ಮಾಡ್ತಾರೆ ಅಂತ ಬರ್ತಾರೆ, ಬರೀ ರೀಲ್ಸ್ ಅದು ಇದು ಮಾಡ್ಕೊಂಡು ಬರೀ ಇದ್ ಮಾಡ್ತಾರೆ, ಯಾರು ಮುಂದೆ ಬರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ ಕೆಲ್ಸ ಆಯ್ತು ನಾವಾಯ್ತು ಅಂತ ನೋಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅದೇ ತಮಿಳ್ನಾಡಲ್ಲಾಗಿದ್ರೆ ಪ್ರತಿಯೊಬ್ರು ಹೋರಾಟ ಮಾಡಿ ಏನಾದ್ರೂ ಮಾಡಿ ಅವ್ರ ಈಚೆ ಕರ್ಕೊಂಡ್ ಬರ್ತಾ ಇದ್ರು, ಅವ್ರ ಒಳಕ್ಕೆ ಹೋಗಿ ಬಿಡ್ತಾ ಇರ್ಲಿಲ್ಲ.
ಅಂದ್ರೆ ಸಿನಿಮಾದವ್ರಿಗೆ ತಮಿಳ್ನಾಡಲ್ಲೇ ಜಾಸ್ತಿ ಕ್ರೇಜ್ ಇದೆ, ಅವರೇ ಎಲ್ಲದಕ್ಕೂ ರೆಡಿ ಇರ್ತಾರೆ, ಕರ್ನಾಟಕದವ್ರು ಇಲ್ಲ.
ಆ darshan ಸರ್ಗೆ ಅಂತ ಅಲ್ಲ ಸರ್, ಅವ್ರ ಭಾಷೆಯಲ್ಲಿ ಅವ್ರ ಹೀರೋಗಳು ಯಾರಾದ್ರೂ ಸ್ಟಾರ್ಗಳು ಇರ್ತಾರಲ್ಲ, ಅವ್ರಿಗೋಸ್ಕರ ಈ ತರ ಮಾಡ್ತಾರೆ ಸರ್.
ಆಯ್ತಪ್ಪ, ಈಗ darshan ಅವ್ರು ಬಿಡುಗಡೆ ಆದ್ಮೇಲೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಬರಕೇನೆ ಬರಿಗಾಲಲ್ಲಿ ಬೆಟ್ಟ ಹತ್ತಿದ್ಯಾ, ಬಂದ್ಮೇಲೆ ಏನ್ ಸೇವೆ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ಯಾ ಚಾಮುಂಡೇಶ್ವರಿಗೆ?
ಇಲ್ಲ ಸರ್, ಅವ್ರಿಗೆ ಈಚೆ ಬಂದ್ಮೇಲೆ ಏನಾದ್ರು ಒಂದ್ ದೊಡ್ಡದಾಗೆ ಅಮ್ಮಂಗೆ ಸೇವೆ ಮಾಡೋಣ ಅಂತ ಕಾಯ್ತಾ
ಸೇವೆ ಮಾಡ್ಬೇಕು ಅನ್ಕೊಂಡಿದ್ಯಾ? ಸೇವೆ ಮಾಡ್ತೀಯ, ಏನ್ ಮಾಡ್ತೀಯ ಗೊತ್ತಿಲ್ಲ, ಪೂಜೆ ಪುನಸ್ಕಾರ ನೀ ಮಾಡ್ತೇ ಬಿಡ್ತೇ ಬಿಟ್ಬಿಡು, ನಾಲ್ಕು ಜನಕ್ಕೆ ಹೋಗಿ ಅನ್ನ ಹಾಕು, ಒಳ್ಳೇದಾಗ್ಲಿ ಆಯ್ತಾ? ಅದೇ darshan
ಅದೇ ವಿಚಾರದಲ್ಲಿ darshan ಸರ್ಗೆ ಒಳ್ಳೇದಾಗ್ಲಿ ಅಂತಾನೆ ಸಿಗಂದೂರ್ಗೆ ಪ್ರತಿ ತಿಂಗ್ಳುನು ಅಮಾವಾಸ್ಯೆ ಇಲ್ಲ ಪೌರ್ಣಮಿ ದಿವಸ ಪ್ರತಿ ತಿಂಗ್ಳುನು ಹೋಗಿ ಹೋಗಿ ಬರ್ತಾ ಇದೀರಿ ಸರ್.
ಬೇಸ್ಕನೆ, ನಿನ್ ಸ್ಟೋರಿ ಕೇಳಿದ್ರೆ ನಮಗೆ darshanಗಿಂತ ನಮಗೆ ಕಣ್ಣೀರ್ ಬಂದ್ಬಿಡುತ್ತೆ. ಇದೇ ತರ ಅಭಿಮಾನ ನಿಮ್ಮ ಅಪ್ಪ ಅಮ್ಮನ ಮೇಲೆ ಇರ್ಲಿ, ಒಳ್ಳೇದಾಗ್ಲಿ.
ಎಲ್ಲಿಗ್ ಬಂತು ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಈಗ ಏನು ಎತ್ತ ಬೇಲೆ ಇಲ್ಲ, 7 ವರ್ಷ 14 ವರ್ಷ ಅಂತ ಕೆಲವರು ಅಂತಾರೆ.
ಯಾರಾರ ನೋಡ್ಲಿ, ಕೇಳೋದು ಒಂದೇ ಸ್ಟೇಟ್ಮೆಂಟ್, ಜಡ್ಜ್ ಅವ್ರು ಬಂದು ನೋಡಿ ಅಂತ darshan ಅವ್ರಿಗೆ ಮನವಿ ಮಾಡಿದ್ರಂತೆ. ನಾನು ಅದೆಲ್ಲ ಮುಖ್ಯ ಅಲ್ಲ, ಒಳಗಡೆ ಕೇಕ್ ಕಟ್ ಮಾಡ್ತಾವ್ರೆ. ರೌಡಿಗಳಿಗೆ ನೀವು ಕೇಕ್ ಕಟ್ ಮಾಡ್ತಾ ಇದೀರಿ ಅಂತ ಅವ್ರಿಗೆ ದಿಮ್ ಕೊಡೋ ಆಯ್ತಾ ಇಲ್ಲ ಅಂದ್ರೆ ಸರ್ಕಾರ ಬೈಯೋದ ಇಲ್ಲ ಕಾನೂನೇ ಬೈಯೋದ ಅಂತ ಗೊತ್ತಾಯ್ತಾ.
ಓಕೆ ಓಕೆ
ತಗೊಂಡು ಒಳಗಡೆ ಕಟ್ ಮಾಡ್ಕೊಂಡು ಬಿಯರ್ ಬಾಟ್ಲುಗಳೆಲ್ಲ ಎತ್ತಾಡ್ಕೊಂಡು ಮಾಡ್ತಾವ್ರೆ. ಇವ್ರಿಗೆ ದಿಮ್ ಕೊಡಕ್ ಆಯ್ತಾ ಇಲ್ಲ ಅಂತವ್ರೆ. ಇವ್ರು ಏನ್ ಕೊಲೆ ಮಾಡಿದ್ದಾರೆ ಅಂದ್ರೆ, ಕೊಲೆ ಮಾಡಿದ್ರೆ ಪ್ರೂವ್ ಆಯ್ತದೆ, ಟ್ರಯಲ್ ನಡೀತದೆ, ಪ್ರೂವ್ ಆದ್ಮೇಲೆ ಶಿಕ್ಷೆ ಕೊಡೋದು ಬಿಡೋದು ಜಡ್ಜು ಬಿಟ್ಟದ್ದು. ಮುಂಚೆನೆ ಈ ತರ ಎಲ್ಲ ಅವ್ರು ಮಾಡಕ್ ಹೋಗ್ಬಾರ್ದು, ಮನ್ಸು ತುಳಿಯಕ್ಕೆ ತುಳಿದಷ್ಟು ಬೆಳೀತಾರೆ. ನಮ್ ಬಾಸ್ ಏನು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ಅದ್ರ ಬಗ್ಗೆ ಮಾತಾಡೋದೇ ವೇಸ್ಟ್. ಬಾಸ್ ಇನ್ನ 10 ವರ್ಷ ಬಿಟ್ಕೊಂಡ್ ಬರ್ಲಿ ಅಥವಾ ಶಿಕ್ಷೆ ಆಗ್ಬಿಟ್ಟೆ ಬರ್ಲಿ ರೀ, ನಾವ್ ಎತ್ಕೊಂಡು ಹೆಗಲ ಮೇಲೆ ಕುಣಿಸ್ತೀವಿ.
ಹಾ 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 ಹಾ
2000ನೇ ಇಸ್ವಿಲಿ ನಾವು ಮೆಜೆಸ್ಟಿಕ್ ಫಿಲ್ಮ್ ರಿಲೀಸ್ ಆಗಿದೆ ಆದಾಗೇನೆ ನಾವು ಮೆಜೆಸ್ಟಿಕ್ ಅಲ್ಲಿ ಹೋಗಿ ಬ್ಲಾಕ್ ಅಲ್ಲಿ ಟಿಕೆಟ್ ತಗೊಂಡ್ ನೋಡ್ಕೊಂಡ್ ಬಂದು ತೂಗುದೀಪ್ darshan ಅವ್ರ ಮಗ, ತೂಗುದೀಪ್ ಅವ್ರ ಮಗ ಅಂತ ನಾವು ಅವ್ರನ್ನ ಬೆಳೆಸ್ಕೊಂಡ್ ಬಂದಿರೋದು. ಇನ್ನೂ 5 ವರ್ಷ ಅಕಸ್ಮಾತ್ ಶಿಕ್ಷೆನೇ ಆಗ್ಬಿಟ್ಟತಾ ಆಗ್ಬಿಡ್ಲಿ, ನಾವ್ ಹೆಗಲ ಮೇಲೆ ಇಟ್ಕೊಂಡ್ ಕುಣಿತೀವಿ.
ಓಕೆ
ರಿಲೀಸ್ ಆಗ್ಲಿ, ಅವ್ರ ಹವ ಏನು ಅಂತ ಗೊತ್ತಾಗುತ್ತೆ ಇಡೀ ಕರ್ನಾಟಕಕ್ಕೆ.
ಓಕೆ, ಇನ್ನು ಮೀಡಿಯಾದವರು ಅಂತ ಬಂದಾಗ ಮಾತೆತ್ತಿದ್ರೆ darshan ಅವ್ರದ್ದು ಹಂಗಾಯ್ತು, darshan ಅವ್ರದ್ದು ಹಿಂಗಾಯ್ತು ಅಂತಾರಲ್ಲ.
ಮೀಡಿಯಾದವ್ರ ಬಗ್ಗೆ ಕೇಳಕ್ಕೆ ಹೋಗ್ಬೇಡಿ ಸರ್. ಮೀಡಿಯಾದವ್ರಿಗೆ ಯೂಟ್ಯೂಬರ್ಗಳು ಪರವಾಗಿಲ್ಲ, ಒಂದಷ್ಟು ಒಳ್ಳೆ ಕೆಲಸ ಮಾಡ್ತಾರೆ. ಮೀಡಿಯಾದವ್ರು ಏನ್ರಿ ಪ್ರಯೋಜನ?
ಹಾ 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 ಹಾ
ಏನ್ ಪ್ರಯೋಜನ ಹೇಳಿ?
ಏನ್ ಪ್ರಯೋಜನ?
ತೋರ್ಸಿದ್ರ ಅದನ್ನ ಕೇಕ್ ಕಟ್ ಮಾಡಿದ್ರು ಅದ್ ತೋರ್ಸಿದ್ರ?
ಇಲ್ಲ.
ಆ ಇದ್ರಲ್ಲಿ ಯಾರು ಇದ್ರಲ್ಲಿ ಕಲಬುರ್ಗಿಲಿ ಆ ಅಮ್ಮ ಯಾರೋ 6 ತಿಂಗಳಿಂದ ಪೇಮೆಂಟ್ ಬಂದಿಲ್ಲ ಅಂತ ಸತ್ತೋದ್ರು, ಸೂಸೈಡ್ ಮಾಡ್ಕೊಂಡು ತೋರಿಸ್ತಾವ್ರ ಅದನ್ನ.
ಸೂಸೈಡ್ No no.
ಇವ್ರಿಗೆ ರಾಜಕಾರಣಿಗಳು ಕಾರಲ್ಲಿ ಓಡಾಡುವ್ರೆ ಬೇಕು ಮೀಡಿಯಾದವ್ರಿಗೆ. ಬಡವ್ರು ತೋರ್ಸ್ರಿ.
ಹಾ ಹಾ ಹಾ
ಅಲ್ಲಿ ಫ್ಲಡ್ ಬಂದಿದೆ, ಯಾವ ಸರ್ಕಾರದ ಮಂತ್ರಿ ಹೋಗೋ ನನ್ಗೆ?
ಹೌದೌದು,
2 ದಿನ ಬಿಟ್ಕೊಂಡು ಹೋಯ್ತಾರೆ. ಇಲ್ಲ ಅಧಿಕಾರಿಗಳು ಕಳ್ಸೋಕೆ ಇವ್ರೇನ್ ಕಿರೋದು ಮಂತ್ರಿ?
ಇವ್ರೇನ್ ಕಿರೋದು? ಹ್ಮ್ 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 ಹ್ಮ್
ಬೆಂಗಳೂರಲ್ಲಿ ಬೂಟದ ಕಾರಲ್ಲಿ ಓಡಾಡಕ ಇವರೆಲ್ಲ ಮಂತ್ರಿಗಳು ಅಂತ.
ಓಕೆ. ಅಲ್ಲ ಸರ್, ಈಗ ಪ್ರತಿ ಒಂದು ವಿಚಾರದಲ್ಲೂ darshan ಅವರ ವಿಚಾರಗಳನ್ನ ತೆಗಿತಾರೆ. ಯಾವ್ದೋ ಒಂದು ಕೇಸ್ನ ಮುಚ್ಚಾಕ್ಬೇಕು ಅಂತಂದ್ರೆ darshan ಅವ್ರ ವಿಚಾರ ತೆಗಿತಾರೆ ಅನ್ನೋದು ಕೆಲವರ ಅಭಿಪ್ರಾಯ ಇದೆ. ನಿಮ್ಗೆ ಏನ್ ಅನ್ಸುತ್ತೆ?
ಸತ್ಯಕ್ಕೆ ಸಾವಿಲ್ಲ ನಮ್ಮ ದೇಶದಲ್ಲಿ.
ಹ್ಮ್ ಹ್ಮ್
ಈಗಿನ ಕಾಲದಲ್ಲಿ ಕರ್ಮ ರಿಟರ್ನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
darshan ಮಾಡಿದ್ರೆ ಯಾರು ನೋಡಿಲ್ಲ ಅದನ್ನ. ನೋಡಿದವ್ರು ಯಾರೋ ಅಷ್ಟಾಕ್ಸಿವೆ ಇಷ್ಟಾಕ್ಸಿವೆ ಅಂತ ಪೊಲೀಸ್ನವ್ರು ಏನೋ ಕೊಟ್ಟಾರೆ.
ಹ್ಮ್ ಹ್ಮ್ ಓಕೆ.
ಟ್ರಯಲ್ ನಡೆಯುತ್ತೆ, ಸತ್ಯಕ್ಕೆ ಸಿಕ್ಕೇ ಸಿಗುತ್ತೆ.
ಹಾ, ಸಾವಿರ ಓಕೆ ಓಕೆ ಓಕೆ.
ಹೋಗಿ ನನ್ನ ಪ್ರಕಾರ ನಾನು ಯಾರೇ ಸಿಕ್ಕರು ಇಷ್ಟೇ, ನಾವ್ ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಏನೋ ಅವ್ರೇನೋ ಒಂದು ಒಂದು ಇದಿತ್ತು, ಹೋದ್ರು ಹೋಗಿರ್ಬೇಕು.
ಹ್ಮ್ ಹ್ಮ್
ಒಂದ್ ಎರಡು ರೇಟ್ ಹೊಡ್ಬಿಟ್ಟು ಅವ್ನಿಗೇನೋ ದುಡ್ಡು ಗಿಡ್ ಕೊಟ್ಟು ಕಳ್ಸ್ರಪ್ಪ ಬೋಳಿ ಮಗನ್ನ ಅಂತ ಅಂದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾರೋ ಮಾಡ್ಬಿಟ್ಟು ಇಲ್ಲೆಲ್ಲ ಬೇಜಾನ್ ಕೈವಾಡ ಅದೇ, ಯಾರೋ ಮಾಡ್ಬಿಟ್ಟು ಇವನ್ ತಲೆ ಕಟ್ಟವ್ರೆ.
ಹ್ಮ್ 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 ಹ್ಮ್
ಈಗ 10 ಜನ ಕೊಲೆ ಮಾಡೋ ಜಾಗದಲ್ಲಿ ಇದ್ರೆ ಫ್ರೆಂಡ್ಸು ನಿಂತ್ಕೊಂಡು ನೋಡ್ತಾ ಇದ್ದವನು ಆರೋಪಿನೇ, ಹೊಡೆದವನು ಆರೋಪಿನೇ, ಚುಚ್ಚದವನು ಆರೋಪಿನೇ, ನಿಂತ್ಕೊಂಡು ನೋಡ್ತಾ ಇದ್ದವನು ಆರೋಪಿನೇ.
ಹ್ಮ್ ಹ್ಮ್ ಆರೋಪಿನೇ, ಹ್ಮ್
ಎರಡು ರೇಟ್ ಹೊಡೆದ್ ಬಂದಿರ್ಬೋದು, ನಮ್ಗೆ ಅದು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಹಂಗನ್ಬಿಟ್ಟು ಎಲ್ಲಾ ತಕೊಂಡು ದುಡ್ಡದೇ ಅವನು ಒಳ್ಳೆ ಸ್ಟಾರ್ ಆಗವನೆ, ಜನ ಅವ್ರ ಅವನ ಹಿಂದೆ ಹೆಂಗಾರು ತುಳಿದು ಬಿಡೋಣ, ಈ ತರ ಎಲ್ಲ ಮಾಡಕ್ ಹೋಗ್ಬಾರ್ದು ಬಿಡಿ, ಅದು ಕಾನೂನು ನೋಡ್ಕೋತದೆ ಸುಮ್ಮನೆ.
ಹ್ಮ್ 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 ಈ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ಕೆಲವರ ತಂದೆ ತಾಯಿಗಳು ರಮ್ಯಾಗೆ ಮೊರೆ ಹೋಗ್ತಾ ಇದ್ದಾರೆ. ರಮ್ಯಾ ಅವ್ರ ವಿಚಾರದಲ್ಲಿ, ರಮ್ಯಾ ಅವರೇ ನನ್ ಮಕ್ಕಳನ್ನ ಬಿಡಿಸ್ಕೊಂಡ್ ಕೊಡಿ, ನನ್ ಮಗನ್ಗೆ ಆ ಇ ಕೂಡ ಬರ್ತಾ ಇರ್ಲಿಲ್ಲ, ಅವನಿಗೆ ಏನೋ ತಲೆಗ್ ತುಂಬಿಟ್ಟು ಈ ತರ ಕೆಲಸ ಮಾಡಿದ್ದಾರೆ, darshan ವಿಚಾರಕ್ಕೆ ಯಾರೋ ತಲೆಗ್ ತುಂಬಿಡಿಸ್ಬಿಟ್ಟು ಈ ತರ darshan ವಿಚಾರಕ್ಕೆ ಕರೆಸ್ಕೊಂಡಿರೋದು, ನನ್ ಮಗನ್ಗೆ ಏನು ಗೊತ್ತಾಗಲ್ಲ, ದಯವಿಟ್ಟು ನನ್ ಮಗನಿಗೆ ನ್ಯಾಯ ಕೊಡ್ಸಿ, ನನ್ ಮಗನ್ ಹೊರಗಡೆ ಕರ್ಕೊಂಡ್ ಬನ್ನಿ ಅಂತ ಕೇಳ್ತಾ ಇದ್ದಾರೆ.
ಯಾರನ್ನ?
ರಮ್ಯಾ ಅವ್ರನ್ನ.
ರಮ್ಯ ಅವ್ರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ?
ರಮ್ಯಾ ಅವ್ರ ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ ಅಂದ್ರೆ ಅವ್ರು ಕೊಟ್ಟ ಮೇಲೆ ಮಾತಾಡೋಣ. ಜನ ಎಲ್ಲಾರು ಅವ್ರ ತಂದೆ ತಾಯಿಗೆ ಅವ್ರ ಮಕ್ಕಳು ಒಳ್ಳೆಯವ್ರೇನೆ.
ಹಾ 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 ಓಕೆ.
ರಮ್ಯಾ ಸ್ಟೇಟ್ಮೆಂಟ್ ಕೊಡ್ಲಿ. ಯಾಕೆಂದ್ರೆ ಅವರು MP ಆಗಿದ್ದವ್ರು ಹಿಂದೆ, ಮದ್ದೂರಲ್ಲಿ ಗಲಾಟೆ ಆಯ್ತು, ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಹಾ ಹೌದು. ಓಕೆ. ಹಾ
ಇನ್ನು ಯಾರ್ಯಾರಿಗೋ ಏನೇನೋ ಅಂತವ್ರೆ, ಅದಕ್ಕೆಲ್ಲ ಸ್ಟೇಟ್ಮೆಂಟ್ ಕೊಡಲ್ಲ.
ಹಾ
ಇವ್ರು ಮಾತ್ರ ಬಂದು ಕಂಪ್ಲೇಂಟ್ ಕೊಟ್ಟಿರ್ತಿ, ಇವ್ರ ಸರ್ಕಾರ ಅದೇ ಹಾಕೊಂಬಂದು ಅವ್ರನ್ನ ಒಳಗಡೆ ಹಾಕಿ ರುಬ್ಬಾಕ್ಬಿಡ್ತಾರೆ.
ಹ್ಮ್ ಹ್ಮ್
ದುಡ್ಡಿರೋರ್ಗೊಂದ್ ನ್ಯಾಯ, ದುಡ್ಡು ಇಲ್ದೇ ಇರೋರ್ಗೊಂದ್ ನ್ಯಾಯ.
ಹ್ಮ್ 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 ಹ್ಮ್
ಅವ್ರು ಸ್ಟೇಟ್ಮೆಂಟ್ ಕೊಡ್ಲಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ.
ಮಾತಾಡೋಣ ಅಂತೀರಾ. ಓಕೆ. ಇನ್ನು ರಮ್ಯಾ ಅವರು darshan ಅವರ ಫ್ಯಾನ್ಸ್ಗಳು ನಮ್ಗೆ ತುಂಬಾ ಹಿಂಸೆ ಕೊಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಅದನ್ನ ಬೇಗ ಸ್ಟ್ರಿಕ್ಟ್ ಆಕ್ಷನ್ಸ್ ತಗೊಂಡ್ಬಿಟ್ರು ಪೊಲೀಸ್ನವರು ಕೂಡ. ಏನ್ ಅನ್ಸುತ್ತೆ ಅಂದ್ರೆ, ರಮ್ಯಾ ಅವರು darshan ಅವರ ವಿಚಾರದಲ್ಲಿ ಈಗ ರೇಣುಕಾ ಸ್ವಾಮಿಗೆ ಪ್ರಕರಣದಲ್ಲಿ ಏನಿದೆಯಲ್ಲ, ಸೊ ಅವರು ಎಕ್ಸ್ ಅಂದ್ರೆ ಟ್ವಿಟ್ಟರ್ ಅಕೌಂಟ್ ನಲ್ಲಿ, ಅವ್ರ ಟ್ವಿಟ್ಟರ್ ಖಾತೆಯಲ್ಲಿ ಹಾಕೊಂತಾರೆ, ಒಳ್ಳೇದಾಗ್ಲಿ, ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ಯಾವನೇ ಆದ್ರೂ ಒಳಗಡೆ ಹೋಗ್ಬೇಕು, ಹಾಗೆ ಹೀಗೆ ಅಂತ ಕೆಲವು ಮೆಸೇಜ್ಗಳನ್ನ ಹಾಕಿರ್ತಾರೆ. ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಏನು ಅನ್ಸಲ್ಲ ಸರ್.
ಹ್ಮ್
ಈಗ ಯಾರ ಅಪ್ಪ ಪೊಲಿಗಳು ಈಗ darshan ಅಭಿಮಾನಿ ನಾನು ಅಂತ ಹೇಳ್ಕೊಂಡ್ ತಿರುಗ್ತಾ ಇರ್ತಾರೆ.
ಹ್ಮ್ ಹಾ
50 ಲಕ್ಷ ಜನ ಅಂತ darshan ಹೇಳಿದ್ರು, ನನ್ಗೊಂದು 50 ಲಕ್ಷ ಜನ ಇದ್ದಾರ ಇರ್ಬೋದು, 50 ಲಕ್ಷದಲ್ಲಿ ಹುಚ್ಚಾಭಿಮಾನಿಗಳು ಈಗ ಎಣ್ಣೆ ಹೊಡೆಯೋರು ಇರ್ತಾರೆ, ಕುತ್ಕೊಂಡು ಇವಳು ಯಾಕೆ ಹಿಂಗ್ ಮಾತಾಡ್ತಾಳೆ ಅಂತ ಅವ್ರು ಹಾಕಿರ್ಬೋದು, ತಗೊಂಡೋಗಿ ಒಂದ್ ಒಳಗಡೆ ಹಾಕ್ರಿ.
ಹಾ ಹಾ ಹ್ಮ್ ಹ್ಮ್
ಹಂಗನ್ಬಿಟ್ಟು ಮನೇಲಿ ಈಗ ನಮ್ಮ ಮನೇಲೂ ಇದ್ದಾರೆ ಹೆಂಗಸುಗಳು, ನಮ್ಮ ಅಜ್ಜಿ ಇದ್ದಾರೆ, darshan ಅಭಿಮಾನಿ ಅಂತಾರೆ.
ಹ್ಮ್ ಹ್ಮ್
ಹಂಗನ್ಬಿಟ್ಟು ಎಲ್ಲಾರು ಹಂಗೆ ಇದಾಗಲ್ಲ. ಯಾರೋ ಊರು ಅಂದ್ಮೇಲೆ ನಾಲ್ಕು ಜನ ಒಳ್ಳೆಯವರು, ನಾಲ್ಕು ಜನ ಕೆಟ್ಟವ್ರು ಇದ್ದೇ ಇರ್ತಾರೆ.
ಹ್ಮ್
ಹಂಗನ್ಬಿಟ್ಟು ಊರೂರ್ನೇ ಕೆಟ್ಟು, ನಾಲ್ಕು ಜನ ತಪ್ಪು ಮಾಡೋದಕ್ಕೆ ಊರೂರ್ನೇ ಕೆಟ್ಟವ್ರು ಅಂತ ಅನ್ನಂಗಾಯ್ತದ.
ಹ್ಮ್ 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 ಹ್ಮ್. ಮತ್ತೆ ಈಗ ಇನ್ನೊಬ್ರು ಯಾರು ಸೋನು ಶೆಟ್ಟಿ ಅಂತ ಒಂದು ಹುಡುಗಿ ಬಂದಿದೆ.
ಹಾ,
ಸೊ ಆ ಹುಡುಗಿ ಮಾತೆತ್ತಿದ್ರೆ ಸಾಕು darshan ಫ್ಯಾನ್ಸ್ ಗಳು ಸರಿ ಇಲ್ಲ, ಹೊಲ್ಸು darshan, ಏನ್ರೋ ಏನ್ ಮಾಡ್ಕೊಂತೀರಾ ನೀವು, ನನ್ನನ್ ಸಾಯಿಸ್ಬಿಡ್ತೀರಾ, ನನ್ನನ್ ರೇಪ್ ಮಾಡ್ಬಿಡ್ತೀರಾ ಅಂತ ಕೇಳ್ತಾರ ಹುಡುಗಿ. ಅಂದ್ರೆ ಆ ಹುಡುಗಿಗೆ ಯಾರು ಅಂತಾನೆ ಗೊತ್ತಿಲ್ಲ.
ಈಗ ಈಗ ನಿಮ್ಗೆ ಹೇಳೋದೇನ್ ಗೊತ್ತಾ, ನಾನು ಇಂಥವ್ರನ್ನೆಲ್ಲ ಮುಂದಕ್ಕೆ ತರೋರು ಯಾರು ಅಂದ್ರೆ ನಿಮ್ಮಂತವ್ರೇ ಇರ್ಬೇಕು. ಅವ್ರು ಎಲ್ಲೋ ಪಾಪ ಮನೇಲಿ ಏನೋ ಅವ್ರು ಮೇಕಪ್ ಮಾಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಅವ್ರೆ, ಅವ್ರನ್ನೆಲ್ಲ ಯಾವ ದೊಡ್ಡ ಮನ್ಸು ಅಂತ ಅವ್ರನ್ನೆಲ್ಲ ಮಾತಾಡ್ತಿರ್ರಿ. ಈಗ ಹುಡುಗಿ ಮಾತಾಡ್ತಾ ಇದೆ, ಏನೋ ಒಂದ್ ಕೆಲಸ ಮಾಡ್ತಾ ಇದ್ದೀನಿ ನಾನು, ಹೆಣ್ಮಕ್ಳೆಲ್ಲ ಬನ್ನಿ ಎಲ್ಲ ಇದ್ರಲ್ಲಿ ದುಡೀರಿ, ಇಂಥ ಕಂಟೆಂಟ್ ಅನ್ನು ಮಾಡಿದ್ರೆ ಜನ ನೋಡ್ಬಿಟ್ಟು ಒಂದ್ ಜನ ಕಲ್ತ್ಕೋತಾರೆ ಕೆಲ್ಸನಾದ್ರು.
ಖಾಲಿ ಪಲಾವ್ಗಳ ಬಗ್ಗೆ ಎಲ್ಲ ಮಾತನಾಡ್ಬೇಡ.
ಒಳಗಡೆ ಮೇಕಪ್ ಮಾಡ್ಕೊಂಡು ಡ್ಯಾನ್ಸ್ ಆಡೋರ್ನೆಲ್ಲ ತಂದು ಎಲ್ಲ ಬೇಕೇನ್ರಿ?
ಓಕೆ, ಕಡೆಯದಾಗಿ ಈಗ ಡೆವಿಲ್ ಸಿನಿಮಾ ಡಿಸೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸರ್.
ಹಾ,
ಸೊ ಈ ಡಿಸೆಂಬರ್ 12ನೇ ತಾರೀಕು ರಿಲೀಸ್ ಆದ್ಮೇಲೆ ಅಂದ್ರೆ ನೀವು ಯಾವ ತರ ಕಾಯ್ತಾ ಇದ್ದೀರಿ? ಡೆವಿಲ್ ಸಿನಿಮಾಗಾಗಿ ಕಾಯ್ತಾ ಇದ್ದೀರಾ, ಅಥವಾ ಡೆವಿಲ್ ಸಿನಿಮಾ ಬರೋದ್ರೊಳಗಾಗಿನ darshan ರವರು ರಿಲೀಸ್ ಆಗ್ತಾರೆ, ಬೇಲ್ ಸಿಕ್ಕುತ್ತೆ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ಇಲ್ಲ ಗುರು, ಡೆವಿಲ್ ಸಿನಿಮಾ ಆದ್ರೂ ಬರಲ್ಲ, ಡೆವಿಲ್ ಸಿನಿಮಾ ಹೋದ್ರು ಬರಲ್ಲ ಅಂತ ಕೆಲವರು ಅಂತ ಇದ್ದಾರೆ.
1000 ಕೋಟಿ ಟಚ್ ಆಗದೆ ಸರ್ ಕಾಂತಾರ. ನಾನ್ ಕಾಂತಾರ ನಮ್ ಕನ್ನಡ ಮುಡಿ ಪಿಕ್ಚರ್, ನಾನು ಇನ್ನ ಅದ್ ನೋಡ್ಲಿಲ್ಲ.
ಹೌದು. ಹ್ಮ್ ಹ್ಮ್
ಡೆವಿಲ್ ನೋಡಾದ್ಮೇಲೆ ಕಾಂತಾರ.
ಅದು ಅಭಿಮಾನ ಅಂತಂದ್ರೆ ರಿಯಲ್ ಫ್ಯಾನ್ಸ್ ಗಳ ಒಂದು ಮನದಾಳದ ಮಾತುಗಳು. ಖಂಡಿತವಾಗಿ, ಖಂಡಿತ ಸರ್, thank you. ತುಂಬಾ ಚೆನ್ನಾಗಿ ಒಳ್ಳೆ ವಿಚಾರಧಾರಣೆಗಳನ್ನ ಅರ್ಪಿಸಿದ್ರಿ. Thank you.